ದುಡ್ಡು ಮಾಡಿಕೊಳ್ಳಬಹುದು, ದುಡ್ಡು ಮಾಡಿಕೊಳ್ಳಬಹುದು ಅನ್ನೋ ಒಂದು ವಿಚಾರದಲ್ಲಿ ಇಲ್ಲಿ ದುಡ್ಡು ಮಾಡಬಹುದು, ದುಡ್ಡು ಮಾಡಿಕೊಡಬಹುದು, ಸ್ಥಳೀಯರಿಗೂ ದುಡ್ಡಾಗುತ್ತೆ ಅದರಲ್ಲಿ.
ಎಸ್ ಸರ್, ಹೌದು ಹೌದು. ಆದ್ರೆ ಸರ್ಕಾರ ಏನ್ ಮಾಡ್ಬೇಕು, ಇದೇ ಇಕೋ ಸಿಸ್ಟಮ್ ನ ಇದೇ ಇಕೋ ಸಿಸ್ಟಮ್ ನ ಬೇರೆ ಟೌನ್ಗಳಿಗೆ ಏನ್ ಸರ್?
ಅಮೆರಿಕದ ವಾಷಿಂಗ್ಟನ್ಗೆ ನಮ್ಮಲ್ಲಿಂದ ಸಾಫ್ಟ್ವೇರ್ ಇಂಜಿನಿಯರ್ಸ್ ಹೋದ್ರೆ, ಕೇಳಿಸ್ಕೊಳ್ಳಿ ಸಂದೀಪ್ ಅವರೇ, ಸಂದೀಪ್ ಅವರೇ ಕೇಳಿಸ್ಕೋಬೇಕು ನೀವು, ಸಂದೀಪ್ ಅವರೇ ಕೇಳಿಸ್ಕೊಳ್ಳಿ ನೀವು. ಇಲ್ಲಿಂದ ನಮ್ಮಲ್ಲಿಂದಾನೇ ಅಮೆರಿಕಕ್ಕೆ ಜನ ಹೋಗ್ತಾರಪ್ಪ, ನ್ಯೂಯಾರ್ಕೋ ವಾಷಿಂಗ್ಟನೋ ಸೆಟ್ಲ್ ಆಗ್ತಾರೆ.
ಹ್ಮ್
ಇಲ್ಲಿಂದ ದುಡ್ಡು ಮಾಡ್ಕೊಳಕ್ ಹೋಗ್ತಿದ್ದಾರೆ ಅವರು.
ಹೌದು,
ಅಮೆರಿಕ ಹಾಳಾಯಿತು, ವಾಷಿಂಗ್ಟನ್ ಹಾಳಾಯಿತು, ನ್ಯೂಯಾರ್ಕ್ ಹಾಳಾಗ್ಬಿಡ್ತು, ವೆದರ್ಗೆ ಯಾರು ಹೋಗ್ಲಿಲ್ಲ, ಬೆಂಗಳೂರಿಗೆಲ್ಲ ಬಂದುಬಿಟ್ರು ಅಂದಾಗ ಇಲ್ಲಿ ಯಾರಿಗೋ ಕೆಲಸ ಸಿಗುತ್ತೆ, ಅಲ್ಪ ಸ್ವಲ್ಪ ಆದ್ರೂ ಟ್ಯಾಕ್ಸ್ ಬರುತ್ತೆ, ಪೂರ್ತಿ ಅದು ಉದ್ಧಾರಣೆ ಆಗಲ್ಲ. ದುಡ್ಡು ಮಾಡ್ಕೊಂಬಿಟ್ರು ಅನ್ನೋದು ಲೂಟ್ ಥರ ನಾವು ನೋಡ್ತಾ ಇದ್ದೀವ. ಇಲ್ಲಿ ಅವರೂ ದುಡ್ಡು ಮಾಡ್ಕೊಳ್ತಾರೆ, ಇಲ್ಲಿ ಯಾರಿಗೂ ಒಂದಷ್ಟು ದುಡ್ಡಾಗುತ್ತೆ ಅನ್ನೋ ಆ ಆ ಒಂದು ಡೈಮೆನ್ಷನ್ ನೋಡ್ಬೇಕಾ ನಾವು ಅಂತ.
ನಿಜ ನಿಜ. ಈಗ ಇಲ್ಲಿ ಇಷ್ಟೊಂದು ದುಡ್ಡು ಆಗ್ತಿದೆ ಅಂತ ಹೇಳ್ಬಿಟ್ಟು ಕಂಪ್ನಿಗಳು ಬರ್ತಾರೆ.
ಹ್ಮ್
ಈಗ I T ಎಲ್ಲ ಇಲ್ಲಿ ದೊಡ್ಡ ಇಂಡಸ್ಟ್ರಿ, ಇಲ್ಲಿರೋದು ರಿಯಲ್ ಎಸ್ಟೇಟೇ ದೊಡ್ಡ ಇಂಡಸ್ಟ್ರಿ.
ಹ್ಮ್
ಇವ್ರಿಗೆಲ್ಲ ಆಫೀಸ್ಗಳು ಮಾಡೋದು, ಮನೆಗಳು ಮಾಡ್ಕೊಡೋದು ಅದೇ ಒಂದು ದೊಡ್ಡ ರಾಕೆಟ್ ಆಗಿದೆ.
ಹ್ಮ್ ಹ್ಮ್
ಅವ್ರಿಗೆ ಪರವಾಗಿ ಇದನ್ನ ಎಕ್ಸ್ಪ್ಯಾಂಡ್ ಮಾಡೋದು, ಇನ್ನೂ ಸ್ವಲ್ಪ ಜಾಗ ಮಾಡ್ಕೊಡೋದು, ಅದ್ರ ಆ ದೃಷ್ಟಿಯಲ್ಲಿ ಕಾನೂನುಗಳನ್ನ ಬದಲಾಯಿಸೋದು. ನೀವ್ ಹೇಳ್ದಂಗೆ K T C D act ನಮ್ ಅಲ್ಪ ಸ್ವಲ್ಪ ಎರಡ್ ಸಾವಿರ ಕೆರೆಗಳಿದ್ದಿದ್ದ ಊರು ಈಗ ಏನೋ ನಾಲ್ಕು ನೂರು ಕೆರೆಗಳು ಉಳಿದಿದೆ, ಅದನ್ನೆಲ್ಲ ಸಾಯಿಸ್ಬಿಡ್ತಾರೆ.
ಹ್ಮ್ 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 ಹ್ಮ್
ಮತ್ತೆ ಇನ್ನೊಂದು ಆ ರಾಜಕಾಲುವೆ ಬಫರ್ ಝೋನ್ ಅಲ್ಲಿ ಇರೋದು, ಆ ಬಫರ್ ಝೋನ್ ತೆಗ್ದಾಕಕ್ಕೆ ಈಗ ಯು ಡಿ ಡಿ ಸರ್ಕಲ್ ಒಂದು ಇಶ್ಯೂ ಮಾಡಿದ್ದಾರೆ.
ಹ್ಮ್
ಅದ್ ಅದರಲ್ಲಿ ಬಫರ್ ಝೋನ್ ಅಲ್ಲಿ ರಸ್ತೆಗಳು ಮಾಡಕ್ ಹೊರಟಿದ್ದಾರೆ.
ಓಕೆ
ಇವೆಲ್ಲ ಸೈಂಟಿಫಿಕ್ ಅಲ್ಲ, ಇದು ಸತ್ತೋಗ್ಬಿಡತ್ತೆ, ಈ ನಗರನೇ ಸತ್ತೋಗ್ಬಿಡುತ್ತೆ, ಇದರ ಅಂತರ್ಜಲ ಹಾಳಾಗ್ಬಿಡತ್ತೆ, ಇಲ್ಲಿ ಜನರಿಗೆ ವಾಸ ಮಾಡಕ್ ಆಗಲ್ಲ.
ಹ್ಮ್
ಇರೋ ಅಲ್ಪ ಸ್ವಲ್ಪ ಇರೋದು ವೆಜಿಟೇಷನ್, ಗ್ರೀನ್ ಕವರ್ ಇರೋದು ಆ ಬಫರ್ ಝೋನ್ಗಳಲ್ಲ ಈಗ ಆ ಎರಡ್ ಮೂರ್ ಪರ್ಸೆಂಟ್ ಉಳ್ದಿರೋದು, ಅದನ್ನು ನಾಶ ಮಾಡ್ಬಿಟ್ಟು ಝೀರೋ ಮಾಡ್ಬಿಡ್ತಾರೆ ಈ ಸರ್ಕಾರ ಹೋಗ್ತಾ ಇರೋದು ನೋಡಿದ್ರೆ.
ಓಕೆ ಹ್ಮ್ ಹ್ಮ್ ಫೈನ್. ನಟರಾಜ್ ಗೌಡ್ರು, ನಟರಾಜ್ ಗೌಡ್ರು ಫೈನ್. ಹ್ಮ್
ಇದೊಂದೇನಂದ್ರೆ ಬರೀ ಬೆಂಗಳೂರಲ್ಲಿ ಯಾಕೆ ಡೆವಲಪ್ಮೆಂಟ್ ಆಗ್ಬೇಕು, ಮೈಸೂರನ್ನ ಡೆವಲಪ್ ಮಾಡಿ, ಬೆಳ್ಳಾರಿನ ಡೆವಲಪ್ ಮಾಡಿ, ಆ ಹುಬ್ಳಿ ಧಾರವಾಡನ ಡೆವಲಪ್ ಮಾಡಿ, ಇಲ್ಲಿ ಬರ್ತಾ ಇರೋ ಕಂಪ್ನಿಗಳನ್ನ ಆ ಕಡೆ ಕಳ್ಸಿ ಒಂದೊಳ್ಳೆ ಇಕೋ ಸಿಸ್ಟಮ್ ಎಲ್ಲಾ ನಗರಗಳಲ್ಲೂ, ಎಲ್ಲಾ ಡಿಸ್ಟ್ರಿಕ್ಟ್, ಎಲ್ಲಾ ಜಿಲ್ಲೆಗಳಲ್ಲೂ ಮಾಡಿಸಿ.
ಹ್ಮ್ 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 ಹ್ಮ್
ಅವಾಗೇನಾಗತ್ತೆ, ಆ ಡೆವಲಪ್ಮೆಂಟ್ ನಡೆಯೋದು ಎಲ್ಲಾ ಕಡೆ ಆಗ್ಲಿ, ಇಡೀ ಆ ರಾಜ್ಯನೇ ಡೆವಲಪ್ ಮಾಡಂಗ್ ಮಾಡಿ ಅಲ್ಲಿಂದ ಇಲ್ಲಿ ಜನ ಯಾಕೆ ಬರ್ಬೇಕು?
ಹ್ಮ್
ಮತ್ತೆ ವಿಶ್ವ ಇಂಡಿಯಾ ಇಡೀ ಇಂಡಿಯಾದಲ್ಲೇ ಇದನ್ನ ಸ್ವಲ್ಪ ಬೆಳೆಸ್ಕೊಳ್ಳುವಂತ ಒಂದು ಪ್ರಪೋಸಲ್ ಮಾಡ್ಬೇಕಂದ್ರೆ ಎಲ್ರು ಬೆಂಗಳೂರು ಬರ್ತಾ ಇದ್ರೆ ಬೆಂಗಳೂರು ನಾಶ ಆಗ್ಬಿಡತ್ತೆ.
fine sir, fine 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 Sandeep ಅವರೇ, ಫೈನ್ ಫೈನ್ ಸಂದೀಪ್ ಅವರೇ. ಬೆಂಗಳೂರಿಗೆ ಬರ್ತಿದ್ರೆ ಬೆಂಗಳೂರು ನಾಶ ಆಗುತ್ತೆ ಅಂತ ಬಂದು, ನಾನು ನನಗೆ ಗೊತ್ತಿರೋ ಪ್ರಕಾರ ಬೆಂಗಳೂರಿನ ರಸ್ತೆಗಳು ಯಾರದ್ದೇ ಕಾಲದಲ್ಲಿ ರಾಜಪಥದ ರೋಡೋ ಅಥವಾ ಕರ್ತವ್ಯ ಪಥದ ರಸ್ತೆನೋ, ವಾಷಿಂಗ್ಟನ್ ಡಿ ಸಿ ಅಥವಾ ನ್ಯೂಯಾರ್ಕ್ನ ಅಥವಾ ವೈಟ್ ಹೌಸ್ ಏನಿದೆಯಲ್ಲ ಆ ಥರ ರಸ್ತೆಗಳಲ್ಲಿ ಯಾವತ್ತೂ ಇರಲಿಲ್ಲ. ಎಲ್ಲರ ಕಾಲದಲ್ಲೂ ಗುಂಡಿ ಇದೆ, ಎಲ್ಲರ ಕಾಲದಲ್ಲೂ ರಸ್ತೆ ಗುಂಡಿಗಳಿಂದ ಜನ ಸತ್ತಿರೋದು ನಿಜ, ಎಲ್ಲರ ಕಾಲದಲ್ಲೂ ರೈತರ ಆತ್ಮಹತ್ಯೆ ಆಗಿರೋದು ಅಷ್ಟೇ ಸತ್ಯ. ಹಾಗಾಗಿ ಯಾರು ಬಂದು ಸುಧಾರಣೆ ಮಾಡ್ಬೇಕು ಇದನ್ನ? ಬರೀ ಪ್ರಯತ್ನಗಳಷ್ಟೇನ ಇವೆಲ್ಲವೂ ಕೂಡ.
ಇಲ್ಲ ನೋಡಿ, ಈಗ ಈ ಬೆಂಗಳೂರು ಎಪ್ಪತ್ತು ಲಕ್ಷ ಅರವತ್ತು ಲಕ್ಷ ಜನತೆಗಿದ್ದಂಥ ಬೆಂಗಳೂರು ಇನ್ನೂರು ಸ್ಕ್ವೇರ್ ಕಿಲೋಮೀಟರ್ ಅಂತ ಬೆಂಗಳೂರು ಈಗ ಸ ಏಳ್ನೂರು ಎಂಟುನೂರು ಸ್ಕ್ವೇರ್ ಕಿಲೋಮೀಟರ್ ಆಗಿರಬೇಕಾದ್ರೆ ಇದಕ್ಕೆ ಪ್ಲಾನ್ಡ್ ಇತ್ತ ಸಿಟಿ ಆಗಿತ್ತ, ಪ್ಲಾನ್ಡ್ ರಸ್ತೆಗಳಿತ್ತ, ಚಿಕ್ಕ ಚಿಕ್ಕ ರಸ್ತೆಗಳು ಮುಂಚೆ ಎಲ್ಲ.
ಹ್ಮ್
ಇವಾಗ ನೀವು ಕೆಂಪೇಗೌಡ ಲೇಔಟು, ವಿಶ್ವೇಶ್ವರಯ್ಯ ಲೇಔಟು, ಅರ್ಕಾವತಿ ಲೇಔಟ್ಗೆ ಹೋದರೆ ಅಲ್ಲಿದೆ ನೂರು ಅಡಿ ರಸ್ತೆಗಳೆಲ್ಲ ಇದಾವೆ. ಅಲ್ಲಿ ಬಿ ಡಿ ಎ ಪ್ಲಾನ್ಡ್ ರಸ್ತೆಗಳು ಅಲ್ಲಿದ್ದಾವೆ. ಬಸವನಗುಡಿನಲ್ಲಿ ನೈ ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಬ್ರಿಟಿಷರ್ಸ್ ಮಾಡಿರಲ್ಲ ಆ ರಸ್ ಅದು ಆ ಲೇಔಟ್ ನೋಡಿ ಪ್ಲಾನ್ಡ್ ರಸ್ತೆಗಳಿದ್ದಾವೆ, ವೃತ್ತಾಕಾರ ಇದಿದೆ, ರಸ್ತೆಗಳು ತುಂಬ ಚೆನ್ನಾಗಿದೆ, ಜನ ಎಕ್ಸಿಟು ಎಂಟ್ರಿ ಎಲ್ಲ ಚೆನ್ನಾಗಿದೆ. ಆ ಥರ ರಸ್ತೆಗಳು ಇಲ್ಲಿಲ್ಲ, ಇರಲಿಲ್ಲ. ಇವಾಗ ಏನು ಮಾಡ್ಬೇಕು ಅದಕ್ಕೆ, ಜನ ಕಂಜೆಸ್ಟ್ ಆಗಿರೋದಕ್ಕೆ? ಅದಕ್ಕೇನೆ ಈಗ ಮೆಟ್ರೋ ಜಾಸ್ತಿ ಮಾಡಬೇಕು, ವಿಸ್ತರಣೆ ಮಾಡಬೇಕು ಅಂತ ಇರೋದು. ಬೆಂಗಳೂರಿಂದ ಆಚೆ ಸಬರ್ಬನ್ ರೈಲು ಪ್ಲಾನ್ ಮಾಡಬೇಕು. ಯಾಕಂದರೆ ಸಬರ್ಬನ್ ರೈಲ್ ಪ್ಲಾನ್ ಆಗಿದ್ದೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಯೂನಿಯನ್ ಮಿನಿಸ್ಟರ್ ಆಗಿದ್ರು, ಇಲ್ಲಿ ಪ್ರೊಫೆಸರ್ ರಾಜೀವ್ ಗೌಡ್ರು ಇದ್ರು ರಾಜ್ಯಸಭಾ ಎಂ ಪಿ, ಅವರು ಅದಕ್ಕೆ ಇನಿಷಿಯೇಟ್ ಮಾಡಿದ್ರು. ನಮ್ಮ ಮೆಟ್ರೋ ಇನ್ನೂ ದೊಡ್ಡ ಮಟ್ಟಕ್ಕೆ ಆಗಬೇಕು. ಸುರಂಗ ರಸ್ತೆನೂ ಯಾಕಾಗಬೇಕು ಅಂದರೆ ಇದೇ ಕಾರಣಕ್ಕಾಗಿ, ಟ್ರಾಫಿಕ್ನ ಕಡಿಮೆ ಮಾಡಬೇಕು ಅಂತೇಳಿ. ಇದು ಇನ್ನು ಯಾಕಂದರೆ ನೀವು ಬೇಡ ಅಂದ್ರೂ ಕೂಡ ಈಗ ನೀವು ಬಿಯಾಂಡ್ ಬೆಂಗಳೂರು ಅಂತ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಎರಡು ಸಾವಿರ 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 ಎಕರೆ ಜಮೀನು ತೆಗೆದುಬಿಟ್ಟು ಅವ್ರಿಗೆ ಯಾರ್ಯಾರು ಬರ್ತಾರೋ ಅವ್ರಿಗೆ ಸಬ್ಸಿಡಿ ಕೊಟ್ಟು ಇನ್ವೆಸ್ಟ್ಮೆಂಟ್ ಮಾಡಿಸಿ, ಬಿಜಾಪುರ ಆಗ್ಬೋದು, ಮಂಗಳೂರು ಆಗ್ಬೋದು, ಬೀದರ್ ಆಗ್ಬೋದು, ಗುಲ್ಬರ್ಗ ಆಗ್ಬೋದು, ಎಲ್ಲ ಕಡೆ ಇಂಡಸ್ಟ್ರಿ ಮಾಡಲಿಕ್ಕೆ ಅಲ್ಲಿಂದ ಅಲ್ಲಿ ಜನಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಅದನ್ನ ಪ್ರಯತ್ನ ಮಾಡ್ತಾನೆ ಇದೆ ಸರ್ಕಾರ. ಅದಕ್ಕೆ ಇನ್ಸೆಂಟಿವ್ ಕೊಡ್ತಾ ಇದ್ದಾರೆ, ಸಬ್ಸಿಡಿ ಕೊಡ್ತಾ ಇದ್ದಾರೆ. ಇಂಡಸ್ಟ್ರಿಗಳು ಆಗ್ತಾ ಇದೆ, ಸಣ್ಣ ಪುಟ್ಟ ಇಂಡಸ್ಟ್ರಿಗಳು ಆಗ್ತಾ ಇದೆ, ದೊಡ್ಡ ಮಟ್ಟದ ಇಂಡಸ್ಟ್ರಿಗಳು ಆ ಕಡೆ ಹೋಗ್ತಾ ಇಲ್ಲ. ಈಗ ಬರ್ತಾ ಇರೋ ಇಂಡಸ್ಟ್ರಿಗಳನ್ನ ಬೇಡ ಅನ್ನಕ್ಕಾಗಲ್ಲ, ನಮ್ಮ ಜನತೆಗೆ ಬರ್ತಾ ಇರೋ ಇಂಡಸ್ಟ್ರಿಗಳನ್ನ ಬೇಡ ನೀವು ಆಚೆನೇ ಹೋಗಿ ಅಂತ ಮಾಡೋಕ್ಕಾಗಲ್ಲ. ಆದರೂ ಕೂಡ ಇಲ್ಲಿ ಮೂಲಭೂತ ಸೌಕರ್ಯಗಳ ಕೊಡಬೇಕಾದ ಹೊಣೆಗಾರಿಕೆ ಸರ್ಕಾರಕ್ಕಿದೆ.
Okay okay
ಹಾಗೇನೆ ಮೇಕೆದಾಟು ಯೋಜನೆಯನ್ನು ತಗೊಂಡ್ಬರ್ಬೇಕು, ಬೆಂಗಳೂರಿಗೆ ನೀರು ಬೇಕಾದಕ್ಕೆ. ಆಮೇಲೆ ಬೆಂಗಳೂರು ಸತ್ತೋಗುತ್ತೆ ನೋಡಿ, ಇದು ಸೈಂಟಿಫಿಕ್ ಅನ್ಸೈಂಟಿಫಿಕ್ ಚರ್ಚೆ ಮಾಡ್ಬೋದು. ಯಾವುದು ನೀವು ಕ್ಯಾಚ್ಮೆಂಟ್ ಈ ಬಫರ್ ಝೋನ್ ಅಲ್ಲಿ ರಸ್ತೆಗಳು, ಯಾಕಂದ್ರೆ ಎನ್ಕ್ರೋಚ್ಮೆಂಟ್ ತೆಗಿಬೇಕು, ಅದನ್ನ ಉಪಯೋಗಿಸ್ಕೋಬೇಕು, ಎನ್ಕ್ರೋಚ್ಮೆಂಟ್ ತೆಗಿಬೇಕು.
okay
ಯಾವನ ಬಿಲ್ಡಿಂಗ್ ಕಟ್ಕೊಂಡವನೇ, ಯಾವನ ಒತ್ತುವರಿ ಮಾಡ್ಕೊಂಡು ಅವ್ರ ತಾತನ ಹೆಸರು ಖಾತಾ ಇತ್ತು ಅಂತ ಹೇಳಿ ಜಮೀನ್ ಮಾಡ್ಕೊಂಡು ಅದನ್ನ ಸೈಟ್ ಮಾಡಿ ಮಾರ್ಕೊಂತಾರೆ, ಆ ಥರದ್ದು ಆಗಬಾರದು, ಎನ್ಕ್ರೋಚ್ಮೆಂಟ್ ತೆಗಿಬೇಕು ಒಂದು.
okay
ಅಲ್ಲಿ ರಸ್ತೆ ಇದ್ರೆ ಅದು ಉಳಿತದೆ, ಪ್ರಾಪರ್ಟಿ ಉಳಿತದೆ ಅಂತ ಒಂದು ಉದ್ದೇಶ ಅದಕ್ಕಿದೆ. ಅದು ನೀರು ಇಂಗಲ್ಲ ಅಥವಾ ತೊಂದರೆ ಆಗುತ್ತೆ ಅನ್ನೋದ್ರೆ ಅದು ನೀರು ಇಂಗೋ ಥರನೂ ಮಾಡ್ಬೇಕಾಗುತ್ತೆ. ಆ ರಸ್ತೆಗಳಲ್ಲಿ ನೀರು ಇಂಗೋ ಥರ ಮಾಡೋದು ಟೆಕ್ನಾಲಜಿನೂ ಇದೆ, ಆ ಥರನೇ ಮಾಡುವಂಥ ಕೆಲಸ ಮಾಡ್ಬೇಕಾಗುತ್ತೆ.
okay
ಆಮೇಲೆ ಸರ್ಕಾರಿ ಆಸ್ತಿಗಳನ್ನು ಉಳಿಸ್ಬೇಕು, ಗ್ರೀನರಿ ಹೆಚ್ಚಿಗೆ ಮಾಡಬೇಕು, ಬೆಂಗಳೂರನ್ನು ಕಸ ವಿಲೇವಾರಿ ಚೆನ್ನಾಗಿ ಮಾಡಬೇಕು, ಜನಗಳಿಗೆ ಮೂಲಭೂತ ಸೌಕರ್ಯ ಕೊಡಬೇಕು.
fine.
ಈ ಎಲ್ಲಾ ಕೆಲಸವನ್ನ ಸರ್ ನೋಡಿ, ವೈಟ್ ಟ್ಯಾಪಿಂಗ್ ಯಾರು ತಂದವರು? ಕಾಂಗ್ರೆಸ್ ಸರ್ಕಾರ. ಟೆಂಡರ್ ಶೂರ್ ಮಾಡಿದವ್ರು ಯಾರು? ಕಾಂಗ್ರೆಸ್ ಸರ್ಕಾರ. ಫ್ಲೈಓವರ್ ಕಟ್ಟಿದವ್ರು ಯಾರು? ಕಾಂಗ್ರೆಸ್ ಸರ್ಕಾರ. ಮೆಟ್ರೋನ ವಿಸ್ತರಣೆ ಮಾಡಿದವರು ಯಾರು? ಕಾಂಗ್ರೆಸ್ ಸರ್ಕಾರ. ಕೇಂದ್ರ ಸರ್ಕಾರ ಟ್ವೆಂಟಿ ಪರ್ಸೆಂಟ್ ಇನ್ವೆಸ್ಟ್ಮೆಂಟು, ಕಾಂಗ್ರೆಸ್ ಸರ್ಕಾರ ಮಿಕ್ಕಿದ ಎಂಬತ್ತು ಪರ್ಸೆಂಟ್ ವಿತ್ ಬ್ಯಾಂಕ್ ಲೋನ್ ಕೂಡ ಮೆಟ್ರೋಗೆ. ಸೊ ಈ ತರ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಸರ್ಕಾರ ಕೆಲಸ ಮಾಡ್ತಾ ಇದೆ, ನಮ್ಮ ಸರ್ಕಾರ ಕೆಲಸ ಮಾಡ್ತಾ ಇದೆ. ನೀವು ಕಳೆದ ಸರ್ಕಾರದಲ್ಲಿ ನೋಡಿರ್ಬೋದು, ನೀವು ಎಲ್ಲಾ ಬಿಲ್ಡಿಂಗ್ಗಳು ಅಡ ಇಟ್ಬಿಟ್ಟಿದ್ರು ಬಿಜೆಪಿ ಸರ್ಕಾರ ಇದ್ದಾಗ. ಅವರು ಐದು ಜನ ಮೇಯರ್ಗಳಿದ್ರಲ್ಲ, ಎಲ್ಲ ನೀವು ಮೇಯೋ ಹಾಲು ಅಡ ಇಟ್ಬಿಟ್ಟಿದ್ರು, ಟೌನ್ ಹಾಲು ಅಡ ಇಟ್ಬಿಟ್ಟಿದ್ರು, ಅದನ್ನೆಲ್ಲ ನಾವು ನಮ್ಮ ಸರ್ಕಾರ ಸಿದ್ದರಾಮಯ್ಯ ಬಂದು ಬಿಡಿಸ್ಕೊಂಡ್ರು ಅವನ್ನ.
ಓಕೆ
ಸೊ ಅಂದ್ರೆ ಬೆಂಗಳೂರನ್ನ ಹಾಳು ಮಾಡಿದ್ದು. ಆಮೇಲೆ ಇವಾಗ ರಸ್ತೆ ಗುಂಡಿಗಳು ಬಿದ್ದವಲ್ಲ, ಯಾವಾಗ ಆಗಿದ್ದು ರಸ್ತೆಗಳು?
fine. Utkarsh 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 ಒಂದು ಫೈನಲ್ ಕಾಮೆಂಟ್.
ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು ಬೊಮ್ಮಾಯಿ ಮುಖ್ಯಮಂತ್ರಿ.
ಈಗ ವಿಕೇಂದ್ರೀಕರಣ ಅನ್ನೋ ವಿಚಾರ ಬಂದಾಗ, ಬೆಂಗಳೂರು ಬಿಟ್ಟು ಬೇರೆ ಜಿಲ್ಲೆಗಳು ಇಂಥದ್ದು ಮಾಡ್ರಿ, ಬೆಂಗಳೂರು ಥರದ್ದು ಕಟ್ರಿ ಅಂತ ಬಂದಾಗ ಸ್ಮಾರ್ಟ್ ಸಿಟಿಗಳು ಅದರ ಒಂದು ಭಾಗ ಅಂತ ನಾನು ಭಾವಿಸ್ತೀನಿ.
ಸರ್
ಸ್ಮಾರ್ಟ್ ಸಿಟಿಗಳು ಒಂದು ಕಡೆನೂ ಉದ್ಧಾರ ಮಾಡಲಿಲ್ವಾ ಸ್ಮಾರ್ಟ್ ಸಿಟಿಗಳಲ್ಲಿ? ಇವ್ರು ದುಡ್ಡು ತಿಂದ್ರೋ ಬೇರೆ ದುಡ್ಡು ತಿಂದ್ರೋ ಮಾಡಲೇ ಇಲ್ವೋ ಬೇರೆ ವಿಚಾರ. ಮೋದಿ ಅವ್ರ ದೊಡ್ಡ ಕನಸು ಸ್ಮಾರ್ಟ್ ಸಿಟಿ. ನಮ್ಮ ಕರ್ನಾಟಕದಲ್ಲಿ ದೊಡ್ಡ ಬೇಕು ಬೇಕಾದಷ್ಟು ಜಿಲ್ಲೆಗಳಿವೆ.
ಖಂಡಿತವಾಗ್ಲು ಸರ್, ಯಾರು ಕೂಡ ಅದನ್ನ ಡಿನೈ ಮಾಡ್ತಾ ಇಲ್ಲ, ಡಿನೈ ಮಾಡ್ತಾ ಇಲ್ಲ.
ಆಯ್ತಾ ಆಯ್ತಾ ಆಯ್ತಾ?
ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಮ್ಮದೇ ಬಿಜೆಪಿ ಸರ್ಕಾರ B B M P restructuring bill ಅಂತಂದ್ವಿ.
ಓಕೆ. ಹ್ಞೂ
ನಾವು ಬಿ ಬಿ ಎಂ ಪಿನ ಹೊಡೆದಿಲ್ಲ, ಎಕ್ಸ್ಪ್ಯಾಂಡ್ ಮಾಡ್ಕೊಂಡು ಝೋನಲ್ ಕಮಿಟೀಸ್ ಅನ್ನ ಮಾಡಿ ಅದನ್ನ ಕೊಡ್ಬೇಕಾಗಿರ್ತಕ್ಕಂಥ ಶಕ್ತಿಯನ್ನು ಕೊಟ್ಟು ಒಬ್ಬರೇ ಒಬ್ರು B B M P commissioner ಆಯ್ಕೆ ಮಾಡಿದ್ವಿ.
ಹ್ಞೂ fine. ಹ್ಞೂ
ಆದ್ರೆ ಕಾಂಗ್ರೆಸ್ ಅವರು ಇವ್ರು ಮಾಡ್ತಿರ್ತಕ್ಕಂಥದ್ದೇನು ಒಡೆದಾಳುವಂತ ನೀತಿ ಇದೆಯಲ್ಲ, ಇದು ಕಾಂಗ್ರೆಸ್ಗೆ ರಕ್ತಗತವಾಗಿ ಬಂದಿದೆ. ಸೊ ಹಾಗಾಗಿ ಬಹಳ ಎಲ್ಲ ಕೇಳಿ ಸರ್, ಈ ಡಿಸೆಂಟ್ರಲೈಸ್ಡ್ ಅಪ್ರೋಚ್ ಅಲ್ಲ ಸರ್, ವಿಕೇಂದ್ರೀಕರಣ ಅಲ್ಲ, ಸೆಂಟ್ರಲೈಸ್ಡ್ ಆಗಿ ಒಬ್ಬರ ಕೈಯಲ್ಲಿ ಅಧಿಕಾರ ಇಟ್ಕೊಳ್ಳೋಂಥ ಕೆಲಸನ ಅಚ್ಚುಕಟ್ಟಾಗಿ ಡಿ ಕೆ ಶಿವಕುಮಾರ್ ಅವ್ರು ಮಾಡಿದ್ದಾರೆ.
ವಿಕೇಂದ್ರೀಕರಣ.
ಸೊ ಹಾಗಾಗಿ ಇದನ್ನ ನಾವು ವಿರೋಧ ಮಾಡೇ ಮಾಡ್ತೀವಿ.
Fine. Thank thank you thank you thank you Utkarsh, thank you Nataraj ಗೌಡ್ರೆ, thank you Sandeep ಅವರೇ.
ಇದು ಅವೈಜ್ಞಾನಿಕವಾಗಿರ್ತಕ್ಕಂಥದ್ದೊಂದು.
ನೋಡೋಣ, ಬೆಂಗಳೂರು ಐದು ಭಾಗಗಳಾಗಿ ಜಿ ಬಿ ಎ ಒಂದು ಅಂಬ್ರಲಾ ಕೆಳಗಡೆ ವಿಭಜನೆ ಆಗ್ತಾ ಇದೆ. ವಾರ್ಡ್ಗಳು ಕೂಡ ಇದರಲ್ಲಿ ಮರು ವಿಂಗಡಣೆ ಆಗ್ತಾ ಇವೆ. ಇದು ಮುಂದಿನ ದಿನಗಳಲ್ಲಿ ಏನೇ ಅಂದ ಆದರೂ ಕೂಡ ಒಳ್ಳೆ ಪರಿಣಾಮವನ್ನು ಬೆಂಗಳೂರು ಮೇಲೆ ಬೀರಲಿ, ಜನಕ್ಕೆ ಒಳ್ಳೆಯದಾಗಲಿ, ಅರಣ್ಯ ಹೆಚ್ಚಲಿ, ಇದರಲ್ಲಿ ಕೆರೆಗಳು ಇನ್ನೂ ಕೂಡ ಮತ್ತೆ ಅದರ ಪುನರುತ್ಥಾನ ಆಗಲಿ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.